ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಇವರ ಸಂಯುಕ್ತಾಶ್ರಯದಲ್ಲಿ ಡಿ ದೇವರಾಜು ಅರಸ್ ಅವರ 109ನೇ ವರ್ಷದ ಜನ್ಮದಿನಾಚರಣೆ ಅತ್ಯಂತ ಸಡಗರ ಸಂಭ್ರಮದಿಂದ ನಗರದ ತೇಗೂರಿನಲ್ಲಿರುವ ಅರಸು ಭವನದಲ್ಲಿ ಆಚರಣೆ ಮಾಡಲಾಯಿತು. ಇನ್ನು ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೀರ್ತನ, ಜಿಲ್ಲಾ ದೇವರಾಜ್ ಅರಸ್ ಸಂಘದ ಜಿಲ್ಲಾಧ್ಯಕ್ಷರಾದ ಮಧುರಾಜ್ ಅರಸ್, ದಲಿತ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಯಾದ ಯೋಗೇಶ್ ಅವರು ಡಿ ದೇವರಾಜು ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಹಾಗೂ ತಾಲೂಕು ಕಚೇರಿ ಆವರಣದಿಂದ ನಗರದ ತೇಗೂರಿನಲ್ಲಿರುವ ಅರಸು ಭವನದಲ್ಲಿ ವಿವಿಧ ಸಾಂಸ್ಕೃತಿಕ ತಂಡಗಳು ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ವಿದ್ಯಾರ್ಥಿಗಳು ದೇವರಾಜ್ ಅರಸ್ ಅವರಿಗೆ ಜೈಕಾರ ಹಾಕುವ ಮೂಲಕ ಡಿಜೆಗೆ ಸಖತ್ ಡ್ಯಾನ್ಸ್ ಮಾಡಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನ ಮಾಡಲಾಯಿತು. ಇನ್ನು ಕಾರ್ಯಕ್ರಮವನ್ನ ದೀಪ ಬೆಳಗುವ ಹಾಗೂ ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ನಾಗಶ್ರೀ ತ್ಯಾಗರಾಜ್ ದೇವರಾಜ್ ಅರಸ್ ಅವರ ಜೀವನದ ಮಾತು, ಸಾಧನೆಗಳ ಕುರಿತು ಉಪನ್ಯಾಸ ನೀಡಲಾಯಿತು. ಜೊತೆಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಮತ್ತು ಹಿಂದುಳಿದ ವರ್ಗಗಳ ಒಂದು ನಮ್ಮ ಎಲ್ಲರೂ ಕೂಡಿ 109ನೇ ಜನ್ಮದಿನದ ಒಂದು ಈ ಶುಭ ದಿನದಂದು ಮಾನ್ಯ ಶ್ರೀ ದೇವರಾಜ ಅರಸುರವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ನಾವೆಲ್ಲರೂ ಸೇರಿದ್ದೀವಿ. ಈಗ ನಮಗೆಲ್ರಿಗೂ ಗೊತ್ತು ದಟ್ ಅಭಿವೃದ್ಧಿ ಹರಿಕಾರ ಅಂತಲೇ ಹೇಳ್ಬೋದು ಹಾಗೂ ಹಿಂದುಳಿದವರ, ಶೋಷಣೆಗೊಳಗಾದವರಿಗೆ ಒಂದು ದಾರಿದೀಪವಾಗಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯವಾದಂತಹ, ಆಲ್ಮೋಸ್ಟ್ ಫಾರ್ ಅ ಡಿಕೇಡ್, ಒಂದು ದಶಕಗಳ ಕಾಲ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ಶ್ರೀಯುತ ದೇವರಾಜ ಅರಸುರವರು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಲ್ಯಾಂಡ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಇರಬಹುದು, ಹಾಸ್ಟೆಲ್ಗಳನ್ನ ತೆರೆಯೋದಿರಬಹುದು, ಮೈನಾರಿಟಿ ಅವರಿಗೆ ಸ್ಟೈಫಂಡ್ ಕೊಡೋದು ಇರಬಹುದು, ಡೆವಲಪ್ಮೆಂಟಲ್ ವರ್ಕ್ಸ್ ಇರಬಹುದು, ಇದೆಲ್ಲ ಮಾಡಿದ್ದಾರೆ. ಸೊ ಹೀಗೆ ಒಂದು ಅದು 1952ರಿಂದ ಸುಮಾರು 90 ತನಕ 28 ವರ್ಷಗಳ ಕಾಲ ಸಹ ಅವರು ಸತತವಾಗಿ MLA ಆಗ್ತಾ ಬಂದು ಆ ಒಂದು ಭಾಗದಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಅಂಥವರ ಈ ಜನ್ಮದಿನದಂದು ನಾವು ಯಾಕೆ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂದರೆ, ಅವರು ಆಗಿನ ಕಾಲದಲ್ಲಿ ಇಟ್ಟಂತಹ ಒಂದು ಧ್ಯೇಯಗಳಿರಬಹುದು ಅಥವಾ ವಿಷನರಿ ಅಂತ ನಾವೇನು ಕರಿತೀವಿ, ಆ ಒಂದು ದಾರಿಯಲ್ಲಿ ನಾವೆಲ್ಲ ನಡ್ಕೊಂಡು ಹೋಗಬೇಕು. ಸೊ ಅದನ್ನು ಸ್ಮರಿಸ್ಕೊಳ್ಳೋದಕ್ಕೆ ಇದು ಒಂದು ಉತ್ತಮವಾದಂತಹ ದಿನ. ಈಗ ತಮಗೆಲ್ಲ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ ಸುಮಾರು 216 ಹಾಸ್ಟೆಲ್ಸ್ಗಳಿದ್ದಾವೆ ಆ್ಯಂಡ್ 100 BCM ಹಾಸ್ಟೆಲ್ಸ್ಗಳು ಇದ್ದಾವೆ, ಬ್ಯಾಕ್ವರ್ಡ್ ಕ್ಲಾಸ್ ಆ್ಯಂಡ್ ಮೈನಾರಿಟೀಸ್ಗೆ. ಈ ಎಲ್ಲ ಶಾಲೆಗಳಿಗೆ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇರ್ಬೋದು, ಹಾಸ್ಟೆಲ್ಸ್ ಇರಬಹುದು, ಇದಕ್ಕೆಲ್ಲದಕ್ಕೂ ಅಧಿಕಾರಿ ವೃಂದದವರಾಗಿರಲಿ ಅಥವಾ NGOಗಳಾಗಿರಲಿ ಅಥವಾ ನಮ್ಮ district incharge secretary, ministers sir ಅವರೆಲ್ಲರೂ ಭೇಟಿಯನ್ನು ನೀಡ್ತಾ ಇದ್ದಾರೆ. ಏನಾದರೂ ಅದರಲ್ಲಿ ನ್ಯೂನತೆಗಳಿದ್ದರೆ ಖಂಡಿತ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ನಾವು we are trying our best, ನಾವು ಶ್ರಮ ವಹಿಸ್ತಾ ಇದ್ದೀವಿ. ಸೊ ಈ ಮೂಲಕ ನಾವೇನು ಹೇಳೋದು ಅಂದರೆ, ಸರ್ಕಾರ ಎಷ್ಟು ಸೌಲಭ್ಯ ಕೊಡ್ತಾ ಇದೆ ಮಕ್ಕಳಿಗೆ, ಅದಕ್ಕಿಂತ ಇನ್ನೂ ಹೆಚ್ಚು ಕೊಡಬೇಕು ಅಂತ ನಿನ್ನೆ ಮಾನ್ಯ DCM DK Shivakumar sir ಅವರ ನೇತೃತ್ವದಲ್ಲಿ CSR funds ಮೂಲಕ ಎಜುಕೇಷನ್ಗೆ ಇನ್ನೂ ಜಾಸ್ತಿ ಪುಷ್.
ನಮಸ್ಕಾರ ಎಲ್ಲರಿಗೂ. ಈ ದಿನ 109ನೇ ಡಿ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈಗಾಗಲೇ ನಮ್ಮ CEO madam ಮಾತಾಡಿದಾಗೆ ಅವರು ಮಾಡಿದಂಥ ಸಾಧನೆಗಳಾಗಿರ್ಬೋದು, ಕೊಟ್ಟಂಥ ಯೋಜನೆಗಳಾಗಿರ್ಬೋದು, ಅವರು ಏನು ನೆನೆಸ್ಕೊಳ್ತಾ ಇನ್ನು ಮುಂದೆ ಅವರ ಹಾದಿಯಲ್ಲಿ ನಾವು ಏನು ಅಭಿವೃದ್ಧಿ ಮಾಡುವುದಾಗಿರಲಿ, ಸೊ ಅವರ ಹಾದಿಯಲ್ಲಿ ನಡಿಬೇಕಂತ ನಾವು ಎಲ್ಲ ಈ ಆಚರಣೆಯನ್ನು ನೆನೆಸ್ಕೊಳ್ತಾ ಈ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಸೊ ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಎಸ್.
ಪರಿವರ್ತನೆಗಳ ಹರಿಕಾರರು, ರಾಜಕೀಯ ಧ್ರುವತಾರೆ, ಹಿಂದುಳಿದ ವರ್ಗಗಳ ಧ್ರುವೀಕರಣ ಅಂತ ಏನು ನಾವು ನಮ್ಮ ರಾಜ್ಯದಲ್ಲಿ ಇವತ್ತು ಕರೆಯಲ್ಪಡುವಂತಹ ದಿವಂಗತ ದೇವರಾಜ ಅರಸು ಅವರ 109ನೇ ಜನ್ಮ ದಿನಾಚರಣೆಯನ್ನು ನಗರದ ಅರಸು ಭವನದಲ್ಲಿ ಜಿಲ್ಲಾಡಳಿತ ವತಿಯಿಂದ ಇವತ್ತು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರೂ ಕೂಡ ಒಂದು ಸ್ವಾಗತವನ್ನು ಕೋರ್ತಾ, ಏನು ಸ್ವಜಾತಿಯನ್ನು ದೂರ ಇಟ್ಟು ಸಮಾಜದ ಎಲ್ಲ ವರ್ಗಗಳನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲ ಪರಿವರ್ತನೆಗಳಿಗೆ ಮುನ್ನುಡಿ ಬರೆದಂಥ ದಿವಂಗತ ದೇವರಾಜ ಅರಸುರವರು ಈ ರಾಜ್ಯ ಕಂಡಂತಹ ಧೀಮಂತ ನಾಯಕ. ಅವರ ಜನ್ಮ ದಿನಾಚರಣೆ ಆಚರಿಸುತ್ತಿರುವಂಥ ಈ ಒಂದು ಸುಸಂದರ್ಭ ಏನು ನಮ್ಮ ಹಿಂದುಳಿದ ವರ್ಗಗಳ BCMAಯಲ್ಲಿ ಎರಡರಲ್ಲಿ ಸೇರಿಸಿದೆ. ಅಲ್ಲಿ ಮುಂದುವರೆದ ಜನಾಂಗಗಳು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥವರೇ ನಮ್ಮ ಎಲ್ಲ BCM 2 ವರ್ಗದಲ್ಲಿ ಬರುವಂಥ ಸವಲತ್ತುಗಳನ್ನು ಪಡೀತಿದ್ದಾರೆ. ನಮ್ಮನ್ನು SC ST ಕ್ಯಾಟಗರಿಗೆ ಸೇರಿಸಿ ನಮ್ಮನ್ನು ಅತಿ ಹಿಂದುಳಿದ ಒಂದು ಜನಾಂಗ ಅರಸು ಜನಾಂಗ, ಆ ಒಂದು ಸವಲತ್ತುಗಳಲ್ಲಿ ಸ್ವಲ್ಪನಾದರೂ ನಮ್ಮ ಜನಾಂಗಕ್ಕೆ ಬರುವಂಥ ಒಂದು ಅವಕಾಶವನ್ನು ಇಂದಿನ ಸರ್ಕಾರಗಳು ಮಾಡಿಕೊಡ್ಬೇಕು ಅಂತ ತಾವು ಬೇಡಿಕೆ ಇಡ್ತಾ ಇದ್ದೀವಿ.